ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಆಕರಕ್ಕೆ ಸೊಪ್ಪಿನ ಪಲ್ಯ ಹೇಗೆ ಮಾಡೋದಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇದರ ಬೆನಿಫಿಟ್ ಏನಾದರೆ, ಇದು ಗರ್ಭಿಣಿ ಮಹಿಳೆಯರಿಗೆ ಹಾಲು ಉಣಿಸ್ತಾ ಇರ್ತಾರಲ್ವ ಮಕ್ಕಳಿಗೆ, ಅವ್ರಿಗೆ ತುಂಬಾ ಒಳ್ಳೆಯದು. ಈ ಸೊಪ್ಪು ಹೆಚ್ಚಾಗಿ ವಾರಕ್ಕೊಂದ್ಸರಿ ಆದ್ರೂ ಕೊಡಬೇಕು. ಹಾಗೆ ಈ ಸೊಪ್ಪು ಜೀರ್ಣಶಕ್ತಿನ ಹೆಚ್ಚು ಮಾಡುತ್ತೆ. ಹಾಗೆ ಪಿತ್ತ ಏನಾದರೂ ಯಾರಿಗಾದ್ರೂ ಜಾಸ್ತಿ ಇದ್ದರೆ ಅವರು ಸಹ ಇದನ್ನು ಬಳಸ್ಬೋದು. ಹಾಗಾದರೆ ಹೇಗೆ ಮಾಡೋದಂತ ನೋಡೋಣ. ಪ್ಯಾನೆಲ್ಲ ಕಾದ್ಮೇಲೆ ನಾನು ಸಾಸಿವೆ, ಜೀರಿಗೆ, ಕರಿಬೇವನ್ನ ಹಾಕಿದ್ದೀನಿ. ಎಲ್ಲ ಸ್ವಲ್ಪ ಚೆನ್ನಾಗಿ ಚಟ್ಪಟ್ ಚಟ್ಪಟ್ ಅಂತ ಸಿಡಿದ ಮೇಲೆ ಈಗ ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕಬೇಕು. ಈ ಸೊಪ್ಪು ನಾವು ಬರೀ ಪಲ್ಯ ಮಾಡಿ ತಿನ್ನೋದಲ್ಲ, ಹಸಿದೂ ಸಹ ನಾವು ತಿನ್ಬೋದು. ತುಂಬಾ ಒಳ್ಳೆಯದು, ಕಹಿ ಏನಿರಲ್ಲ. ನಂತರ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದಂತಹ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣದ ಬರೋವರೆಗೂ ಅದನ್ನು ನಾವು ಹಾಗೇ ಎಣ್ಣೆಯಲ್ಲೇ ಬೇಯಿಸ್ಕೋಬೇಕು.
ಇದರಲ್ಲಿ ಹೆಚ್ಚಾಗಿ ಕಬ್ಬಿಣಾಂಶ ಇರೋದ್ರಿಂದ
ಮಹಿಳೆಯರಿಗಂತೂ ತುಂಬಾ ಉಪಯೋಗ ಆಗುತ್ತೆ. ಇದು ನಾವು ಸೊಪ್ಪು ಮಾರ್ಕೆಟಲ್ಲೆಲ್ಲ ಸಿಗಲ್ಲ, ಹಾಗಾಗಿ ಹೊಲ್ದ ಬದಿಯಲ್ಲಿ ಬೆಳೆದಿರುತ್ತೆ. ನೀವೇನಾದರೂ ಎಲ್ಲಾದರೂ ಸಿಕ್ಕರೆ ಈ ಸೊಪ್ಪನ್ನ ಬಳಸಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನು ಒಂದು ಬೌಲಷ್ಟು ಬೇಳೆನ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ತಾಯಿದ್ದೀನಿ. ನಿಮಗೆ ಬೇಳೆ ಇಷ್ಟ ಇಲ್ಲ, ಬೇಳೆ ಹಾಕೋಕ್ಕಾಗಲ್ಲ ಅಂತಂದರೆ ಹೆಸರು ಕಾಳನ್ನು ಸಹ ಇದಕ್ಕೆ ಬಳಸ್ಬೋದು. ಈಗ ನಾನು ಬೇಳೆನ ಬೇಯಿಸಿಟ್ಕೊಂಡಿದ್ನಲ್ವ, ಅದನ್ನು ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಎಲ್ಲದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಬೇಳೆ ಬೇಯೋದ್ರಿಂದ ಒಂದು ಐದು ನಿಮಿಷ ಮಾತ್ರ ಅದರ ಜೊತೆಗೆ ಮಿಕ್ಸ್ ಆಗಲಿ ಅಂತ ನಾನು ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಮತ್ತೆ ನಾನು ಕಲಿಸ್ತಾ ಇದ್ದೀನಿ. ಈ ಒಂದು ಆಕರಕ್ಕೆ ಸೊಪ್ಪು ಜಾಸ್ತಿ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿನ ಬಳಸ್ತಾರೆ. ಅವರು ಏನಂದರೆ ರೊಟ್ಟಿ ಚಪಾತಿ ಎಲ್ಲ ಬಳ ದಿನ ತಿಂತಾ ಇರ್ತಾರಲ್ವ, ಆ ಸೈಡ್ಸಾಗಿ ಈ ಸೊಪ್ಪನ್ನ ಹಸಿ ಸೊಪ್ಪಾಗಿ ತಿಂತಾರೆ. ನಂತರ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಸೊಪ್ಪನ್ನ ತೊಳೆದ್ಬಿಟ್ಟು, ಅದನ್ನು ನಾನು ಬೇಳೆ ಜೊತೆಗೆ ಬೆರೆಸ್ತಾ ಇದ್ದೀನಿ. ಈ ಸೊಪ್ಪು ತುಂಬ ಏನು ನಾವು ಬೇಯಿಸೋದೇನು ಬೇಡ, ಒಂದು ಐದು ನಿಮಿಷಗಳ ಕಾಲ ಅದ್ರ ಜೊತೆಗೆ ಎಲ್ಲ ಚೆನ್ನಾಗಿ ಬೇಳೆ ಜೊತೆಗೆ ಬೇಯಲಿ ಅಂತ ಹೇಳಿಬಿಟ್ಟು ಎಲ್ಲದನ್ನು ಮಿಶ್ರಣ ಮಾಡ್ತಾ ಇದ್ದೀನಿ. ಹಾಗೆ ಇದು ಒಂದು ಐದು ನಿಮಿಷ ಆದಮೇಲೆ ನಾನು ಬರೀ ಸೊಪ್ಪನ್ನ ನಾವು ಸಾರು ಮಾಡ್ಕೊಂಡು ಊಟ ಮಾಡ್ತಾ ಇರ್ತೀವಿ. ಈ ಸೊಪ್ಪನ್ನ ನಾವು ಹಸಿದು ತಿನ್ಬೋದು, ಹಾಗೆ ಪಲ್ಯ ಮಾಡಿಕೊಂಡು ತಿನ್ಬೋದು, ಇಲ್ಲಾಂದರೆ ಬೇಳೆ ಜೊತೆಗೆ ಹಾಕಿದರೂ ಸಹ ತುಂಬಾ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ನಾನು ಕೊನೆಯಲ್ಲಿ ಕಾಯಿ ತುರಿದಿಟ್ಕೊಂಡಿದ್ದೆ, ಹಸಿ ಕಾಯಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಸಿ ಕಾಯಿ ಹಾಕೋದ್ರಿಂದ ತುಂಬ ರುಚಿ ಬರುತ್ತೆ. ನಂತರ ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆ ಹಾಕ್ತಾ ಇದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಒಂದು ಆಕರ್ಕೆ ಪಲ್ಲೆಯ ಸೊಪ್ಪು ರೆಡಿ ಆಗುತ್ತೆ. ಇದಂತೂ ರೊಟ್ಟಿ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು.